ಅಧಿಕಾರಿಗಳನ್ನ ಬೈದಾಯ್ತು, ಇಂಜಿನಿಯರ್ಗಳಿಗೆ ಬಿಸಿ ಮುಟ್ಟಿಸಿಯಾಯ್ತು. ಏನು ಮಾಡಿದ್ರೂ ನಾಯಿ ಬಾಲ ಡೊಂಕೇ ಶಿವ ಎಂಬಂತಾಯ್ತು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈಯವರ ಕಥೆ.
ಅಶೋಕ್ ಕುಮಾರ್ ರೈ ಸದಾ ಜನರ ಕೈಗೆ ಸಿಗುವ, ಜನರೊಂದಿಗಿರುವ ಶಾಸಕ ಎನ್ನುತ್ತಾರೆ ಅವರ ಅಭಿಮಾನಿಗಳು. ಯಾರೇ ಹೋದ್ರೂ ಅವರ ಮುಖ ಗಂಟಾದುದಿಲ್ಲ. ಚಿಕ್ಕಿ ಕೊಟ್ಟು ಅಹವಾಲು ಕೇಳುವ ಸಂಪ್ರದಾಯ ಪುತ್ತೂರಿನಲ್ಲಿ ಆರಂಭಿಸಿದ ಶಾಸಕ ಇವರು. ವರ್ಷಕ್ಕೊಮ್ಮೆ ಪುತ್ತೂರಿನಲ್ಲಿ ದೀಪಾವಳಿ ಆಸುಪಾಸಿನಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಿ ಬಟ್ಟೆ ಹಂಚುವ ಉದಾರಿಯವರು. ಇದಕ್ಕೆ ಮಾಡುವ ಖರ್ಚು ಕೂಡ ಕೋಟಿ ಆಸುಪಾಸು. ಹಠ ಹಿಡಿದು ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಆಸ್ಪತ್ರೆ ಮಂಜೂರು ಮಾಡಿಸಿಕೊಂಡ ಮಹಾನುಭಾವ. ಇಷ್ಟೆಲ್ಲ ಹಿನ್ನೆಲೆ ಇಟ್ಟುಕೊಂಡು ಈ ವಿಡಿಯೋ ನೋಡಿದ್ರೆ ಶಾಸಕರೈಗಳಿಗೆ ಯಾವ ಮಟ್ಟದ ಬೇಜಾರು ಅಧಿಕಾರಿಗಳಿಂದ ಆಗುತ್ತಿದೆ ಎಂಬ ಅಂದಾಜು ಸಿಗುತ್ತದೆ. ಅದ್ಯಾಕೋ ಏನೋ ಈ ವರ್ಷ ಕಾಟಾಚಾರಕ್ಕಾದ್ರೂ ಚರಂಡಿ ತೋಡು ಸ್ವಚ್ಛ ಮಾಡುವುದನ್ನ ಅಧಿಕಾರಿಗಳು ಮರೆತು ಬಿಟ್ಟಿದ್ದಾರೆ. ಇದರಿಂದ ಚರಂಡಿ ನೀರು ರಸ್ತೆಯಲ್ಲಿ ದಾರಿ ಹುಡುಕಿಕೊಂಡು ಓಡುತ್ತಿದೆ. ಅದರ ಓಟಕ್ಕೆ ರಸ್ತೆ ಕೂಡ ಕೊಚ್ಚಿಕೊಂಡು ಹೋಗುತ್ತಿದೆ. ಇನ್ನು ಈ ಅಧಿಕಾರಿಗಳಿಗೆ ಹೇಳಿದ್ರೆ ಸುಖ ಇಲ್ಲ, ನಾಯಿ ಬಾಲ ಸರ್ತ ಆಗೋದಿಲ್ಲ. ವಿರುದ್ಧ ಪಕ್ಷದವರು ಕೆಲಸ ಮಾಡಿಸದಿರುವುದಕ್ಕೆ ಶಾಸಕರ ವೈಫಲ್ಯ ಕಾರಣ ಎಂದು ಹೇಳುವುದು ಗ್ಯಾರಂಟಿ ಎಂಬುದನ್ನ ನಿಕ್ಕೆ ಮಾಡಿಕೊಂಡ ರೈಗಳು ಹಾರೆ ಪಿಕ್ಕಾಸು ಹಿಡಿದು ನೀರು ರಸ್ತೆ ಬಿಟ್ಟು ತೋಡಿನಲ್ಲಿ ಹೋಗ್ಲಿ ಎಂದು ಮಣ್ಣು ಗರ್ಪಿ ನೀರಿಗೆ ದಾರಿ ತೋರಿಸುತ್ತಿದ್ದಾರೆ. ಕೆಲ ವರ್ಷಗಳ ಹಿಂದೆ ಯುಟಿ ಖಾದರ್ ಕೂಡ ಹಾರೆ ಹಿಡಿದು ತೋಡು ತೋಡಿದ್ರು. ಅಂತೂ ಅಧಿಕಾರಿಗಳು ಸಂಬಳ ತಿಂದು ಆರಾಮವಾಗಿದ್ದಾರೆ. ಲಂಚ ಕಾಲ ಬುಡಕ್ಕೆ ಬರುತ್ತಿದೆ. ಜನರ ಬೈಗುಳ ಬೇಡವೆಂದು ಶಾಸಕರು ಹಾರೆ ಪಿಕ್ಕಾಸು ಹಿಡಿದು ಅಸಹಾಯಕತೆ ತೋರುತ್ತಿದ್ದಾರೆ. ಜನಪರ ಚಳುವಳಿಗಳು ಗೈರು ಹಾಜರಾದ್ರೆ ಪ್ರಜಾಪ್ರಭುತ್ವ ಹೇಗೆ ಎಕ್ಕುಟ್ಟಿ ಹೋಗುತ್ತದೆ ಅನ್ನೋದಕ್ಕೆ ಇದೊಂದು ಹೊಳೆಯುವುದು ಉದಾಹರಣೆ.